ಸರ್ ನಮಸ್ಕಾರ ಸರ್. ಸರ್, ಇದು ನೋಡ್ತಾ ಇದ್ದೀರ ನೀವು, ಚಳ್ಳಕೆರೆಯಿಂದ, ಚಿತ್ರದುರ್ಗ ಡಿಸ್ಟಿಕ್ಕು ಚಳ್ಳಕೆರೆ. ಸೊ ಚಳ್ಳಕೆರೆಯಿಂದ ನಾವು ಕೇವಲ ಕೇವಲ ನಾವು ಇಪ್ಪತ್ತ್ನಾಲ್ಕು ಕಿಲೋಮೀಟ್ರ್ ದೂರ ಬಂದಿದ್ವಿ. ಟಾರ್ ರೋಡಿಂದ ಇಲ್ಲಿಗೆ ಕೇವಲ ಒಂದು ಕಿಲೋಮೀಟ್ರ್ ಆಗುತ್ತೆ. ಒಳ್ಳೆ ರಸ್ತೆ ಇದೆ ನೋಡಿ, ರಸ್ತೆ ನೀಟಾಗಿ ಮೆಟ್ಲಿಂಗ್ ರಸ್ತೆ, ವೆಹಿಕಲ್ ಎಲ್ಲ ನೀಟಾಗಿ ಬರುತ್ತೆ, ರಸ್ತೆಗೇನು ಸಮಸ್ಯೆ ಇಲ್ಲ. ಸುತ್ತಲೂ ನೀರಾವರಿ ಮಾಡಿರುವಂಥ ಜಮೀನುಗಳು ಇಲ್ಲಿ, ಅಚ್ಚುಕಟ್ಟಾದಂಥ ಪ್ರದೇಶ. ಬನ್ನಿ ಜಮೀನು ಒಳಗಡೆ ಹೋಗೋಣ. ಸಾಯಿಲ್ ನೋಡಿ ಈ ಥರ ಬರುತ್ತೆ, ನೀಟ್ ಆ್ಯಂಡ್ ಕ್ಲೀನು. ಇದೇನು ಕಲ್ಲು ಗುಡ್ಡೆಗಳು ಕಾಣ್ತಿದೆಯೋ ನೀವು ಯಾವುದೇ ಥರ ಡೌಟ್ ಪಡೋಂಗಿಲ್ಲ. ಇದು ಮೇಲಿರುವಂಥ ಕಲ್ಲು ಎಲ್ಲ ಒಂದು ಗುಡ್ಡೆ ಹಾಕಿದ್ದಾರೆ ಜಮೀನೆಲ್ಲ ಕ್ಲೀನ್ ಮಾಡಿದ ಮೇಲೆ. ಇದನ್ನು ನಾವು ಜೆ ಸಿ ಬಿಯಲ್ಲಿ ಎತ್ತಿ ಹೊರಗಡೆ ಹಾಕ್ಬೋದು. ಒಂದು ಬೋರು ಸಹ ಬರುತ್ತೆ ಈ ಜಮೀನಿಗೆ. ಪ್ಲಸ್ ನಿಮಗೆ ಈ ಜಮೀನಲ್ಲಿ ನಿಮಗೆ ಎಲ್ಲ ಸಮತಟ್ಟವಾದಂಥ ಭೂಮಿ, ರೆಡ್ ಸಾಯಿಲು, ತುಂಬ ಅಚ್ಚುಕಟ್ಟಾಗಿದೆ, ಭಾಳ ನೀಟ್ ಆ್ಯಂಡ್ ಕ್ಲೀನ್. ಟೋಟಲ್ ಅಲ್ಲೇವರೆಗೂ ಬರುತ್ತೆ. ಆರು ಎಕರೆ ಪ್ರಾಪರ್ಟಿ ಇದು, ಎರಡು ಪಾಣಿ ಬರುತ್ತೆ. ಚಳ್ಳಕೆರೆಯಿಂದ ಕೇವಲ ಇಪ್ಪತ್ನಾಲ್ಕು ಕಿಲೋಮೀಟ್ರ್, ಬೆಂಗಳೂರಿಂದ ಆದರೆ ಟೂ ಟ್ವೆಂಟಿ ಫೋರ್ ಕಿಲೋಮೀಟ್ರ್ ಆಗುತ್ತೆ. ನೋಡಿ ಇಲ್ಲಿ ಸಹ ನೀರಾವರಿ ಮಾಡಿದ್ದಾರೆ. ತುಂಬ ಇಲ್ಲಿ ಸುಮಾರು ನಿಮಗೆ ಮೂರಿಂದ ನಾಲ್ಕೈದು ಫ್ಯಾಮಿಲಿಗಳು ಹತ್ರದಲ್ಲೆಲ್ಲ ಮನೆ ಕಟ್ಕೊಂಡಿದ್ದಾರೆ. ನಮಗೆ ತೋಟಕ್ಕೆ ಯಾವುದೇ ಥರ ಸಮಸ್ಯೆ ಇಲ್ಲ. ನೋಡಿ ಅದು ಅಲ್ಲಿ ಸಹ ನೀರಾವರಿ ಮಾಡಿದ್ದಾರೆ. ಅಲ್ಲಿ ಒಳ್ಳೆ ನೀರು, ಒಳ್ಳೆ ಪ್ರಕೃತಿ. ನಮಗೆ ರೋಡ್ approach ಆಗಿ ನಮಗೆ ಒಂದು ಇನ್ನೂರೈವತ್ತಡಿ ಫ್ರಂಟ್ ತಾರು ರೋಡಿಗೆ ಸಿಗುತ್ತೆ. ಒಳ್ಳೆ.